ಮುಂಡರಗಿ ನಗರದ ಪುರಸಭೆ ಮೈದಾನದಲ್ಲಿ ನಡೆದ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಈ ವೇಳೆ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದ ಪುರಿ ಸ್ವಾಮೀಜಿ ಭಾಗವಹಿಸಿ ಮಾತನಾಡಿ, ಶಾಸಕರಿಗೆ ರಾಜಕೀಯ ಮಾಡಲು ಮೀಸಲಾತಿ ಬೇಕು, ಇತರ ಕೆಲಸಕ್ಕೆ ಮೀಸಲಾತಿ ಬೇಕು, ಆದರೆ ಸಮುದಾಯಕ್ಕೆ ತೊಂದರೆ ಬಂದಾಗ ಮಾತ್ರ ಯಾವ ಶಾಸಕರು ಯಾರೂ ಮಾತನಾಡುವುದಿಲ್ಲ ಎಂದರು. ಆಡಳಿತ ಅಥವಾ ವಿರೋಧ ಪಕ್ಷ ಯಾವುದೇ ಸ್ಥಾನದಲ್ಲಿರಲಿ, ಸಮುದಾಯದ ಸಮಸ್ಯೆಗಳ ಬಗ್ಗೆ ಮಾತನಾಡಲಿ ಎಂದು ಹೇಳಿದರು.
ನಾನು MLA, ಮಂತ್ರಿ ಅಥವಾ ಇನ್ನೊಂದು MP ಅಲ್ಲ. ನಾನು ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಮಕ್ಕಳಿಗೆ 31 ವರ್ಷದಿಂದ ಅನ್ಯಾಯ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ನಮ್ಮವ್ರು ಯಾರು ಕೂಡ ಮಾತನಾಡದೇ ಇದ್ದಾಗ ನಾವೆಲ್ಲ SC ST ಸ್ವಾಮೀಜಿಯವರು, SC ST ಸಂಘಟನೆಗಳೆಲ್ಲ ಸೇರ್ಕೊಂಡು ಈ ಸಮುದಾಯದ ಮಕ್ಕಳಿಗೆ ಅನ್ಯಾಯ ಆಗ್ತೈತೆ ಅಂತ ಹೋರಾಟ ಕೈಗೆತ್ತಿಕೊಂಡಿವಿ, ನೀವೆಲ್ಲ ಒತ್ತಾಯ ಮಾಡಿದ್ದಕ್ಕೆ. ಆದರೆ 86 ಕೋಟಿ ಸಮಥಿಂಗ್ ಹಣ ವರ್ಗಾವಣೆ ಆದಾಗ, ಈ ಸಮುದಾಯಕ್ಕೆ ಇಟ್ಟಿರ್ತಕ್ಕಂಥ ಹಣ ಲೋಪದೋಷ ಆದಾಗ ಬಹುತೇಕ ನಮ್ಮ ವಿರೋಧ ಪಕ್ಷದ ನಾಯಕರಿದಾರಲ್ಲ, ಒಬ್ರು ತುಟಿ ಬಿಟ್ಟು ಕಣ್ಣಿಲ್ಲ. ಅಂದ್ರೆ ನಿಮಗೆ ಜಾತಿ ಹೆಸರಿನಲ್ಲಿ MLA ಆಗ್ಬೇಕು, ಜಾತಿ ಹೆಸರಿನಲ್ಲಿ ಮಂತ್ರಿ ಆಗ್ಬೇಕು, ಜಾತಿ ಹೆಸರಿನಲ್ಲಿ ಇನ್ನೇನೇನೋ ಆಗ್ಬೇಕು. ಆದ್ರೆ ಸಮುದಾಯಕ್ಕೆ ಅದು ಹಳ್ಳಿ ಕಡೆ ಹೇಳ್ತಾರಲ್ಲ, ಕಷ್ಟ ಕರಿಬೇಡ ಅಂದ್ರೆ ಆ ಮನಸ್ಥಿತಿಯನ್ನು ಇಟ್ಕೊಂಡಿದ್ರ ನೀವೆಲ್ಲ. ವಿರೋಧ ಪಕ್ಷದವರು ಧ್ವನಿಯನ್ನು ಎತ್ತಿದ್ರು, ನಾವು ಅವ್ರಿಗೆ ಧನ್ಯವಾದ ಹೇಳ್ತೀವಿ, thanks ಹೇಳ್ತೀವಿ. ಆದ್ರೆ ಇವತ್ತು ಕೂಡ ಈ ರಾಜ್ಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬಹುತೇಕ ನಿಮ್ಮ ನಿಗಮ ಮಂಡಳಿ ನೀವು ಹೋಗಿ ಬರೀ ಒಂದ್ಸರಿ, ಈ ಸಮುದಾಯಕ್ಕೆ ಇಟ್ಟಿರ್ತಕ್ಕಂಥ ಆರ್ಥಿಕವಾಗಿ ಈ ಸಮುದಾಯ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ನಿಮಗೇನು ಹಣ ಇಟ್ಟಿದ್ದಾರೆ ನಿಮಗೆ ಗೊತ್ತಿದೆ. ಇವತ್ತು ನಮ್ಮ ಶಾಸಕರಿದ್ದಾರೆ ಇಲ್ಲಿ. ಈಗ ಹಿಂದೆ ನಮಗೆಲ್ಲ ನಮ್ಮ ರೈತರಿಗೆ ಯಾರು 2 ಎಕರೆಯಿಂದ 5 ಎಕರೆ ಒಳಗಿರ್ತಕ್ಕಂಥ ಸಣ್ಣ ಹಿಡುವಳಿದಾರರಿಗೆ ಎಷ್ಟು ಬೋರ್ ಬರ್ತಿದ್ರು ಶಾಸಕರೇ? ಒಂದು 25, ಒಂದು ವಿಧಾನಸಭೆ ಮಿತ್ರಗೌಡ್ರೆ, ಒಂದು ಹಿಂದೆ ಎಲ್ಲ 20-25 ಬೋರ್ ಕೊಡ್ತಾ ಇದ್ರು ಅಲ್ವಾ? ಯಾರೋ ಈಗ ನಮ್ದೆಲ್ಲ ಬೆದ್ಲ ಅಲ್ವಾ? ನಾವೆಲ್ಲ ಮಳೆ ಆಶ್ರಿತ ಪ್ರದೇಶದಲ್ಲಿರ್ತಕ್ಕಂಥ ಬೆಳೆಯನ್ನು ಬೆಳೀತಕ್ಕಂಥ.